ನಾವ್ ಗೊತ್ತಲ್ಲ ನಮ್ಗೆ ಅದು ಇದು ಒಬ್ರೇ ಡಿ ಬಾಸ್. ಆ ಬಾಸ್ ಇದ್ರಲ್ಲಿ ಇರ್ತೀವಿ ಹೊರತು ನಾವು ಬಿಗ್ ಬಾಸ್ ಆ ಇದ್ರಲ್ಲೆಲ್ಲ ಇರಲ್ಲ ನಾವು. ಅಕಸ್ಮಾತ್ ನಾವೇನು ಅದೇನ್ ಹೇಳ್ತಾರಲ್ಲ, ಯಾರ್ಯಾರೋ ಕೆಲ್ಸ ಬಂದ್ ನನ್ ಮಕ್ಳೆಲ್ಲ ಕರ್ಕೊಂಡ್ ಅಂದ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕೊಟ್ಕೊಂಡು ಆ ಇದು ಬೇಡ್ಕೊಂತವ್ರೆ. ಥು, ನನ್ ಮಕ್ಳು ಅವೆಲ್ಲ ಬಿಡ್ರಲ್ಲ, ಸ್ವಂತ ಟ್ಯಾಲೆಂಟ್ ಅಲ್ಲಿ ಬರ್ರ. ಅದು ಎರಡ್ ವಾರ ಮೂರ್ ವಾರ ಇಡ್ತೀವ, ಬೇಡ್ಕೊಂತೀವಲ್ಲ ನನ್ ಕರ್ಕೊಳ್ರಿ ಕರ್ಕೊಳ್ರಿ ಅನ್ಬಿಟ್ಟು. ಅವೆಲ್ಲ ಬಿಡ್ರಿ. ನಿಮ್ ತಾಕತ್ತಿರ ಅವ್ರ ಕರೆಂಗ್ರೆ ಕರ್ಲಿ ಇಲ್ಲ ಬಿಡ್ಲಿ, ನಿಮ್ ಟ್ಯಾಲೆಂಟ್ ನೋಡ್ತಾ ಇರ್ರಿ, ಲೈಫ್ ಪೂರ್ತಿ ಇರ್ತೈತೆ. ಕಂಟೆಂಟ್ ಕೊಡ್ರಿ ನೀವು. ಯಾರ ಬಿಗ್ ಬಾಸ್ ಅಲ್ಲಿ ಒಂದ್ ಮೂರ್ ತಿಂಗಳು ಎರಡ್ ತಿಂಗಳು ಇಲ್ಲ ಒಂದ್ ತಿಂಗಳು ಒಂದ್ ವಾರ ಇಟ್ಕೊಂಬೋದು, ಅದಕ್ಕೆ ಏನಕ್ಕ ಬೇಡ್ಕೊಂಡ್ ಸಾಯ್ತೀವಿ ಲೇ? ನಿಮ್ ತಂದೆ ತಾಯಿ ಮರ್ಯಾದೆ ತೆಗಿತೀವ ನನ್ ಮಕ್ಳು? ನಿಮ್ಗೆ ಹೆಸರು ಕೊಟ್ಟವ್ರೆಲ್ಲ ಬೆಳೀರೋದ್ನ ಏನ್ ಅಲ್ಲೇ ಹೋಗಿ ಬೆಳಿಬೇಕ ನೀವು? ಮೇಡಮ್, ಅಲ್ಲಿ ಬಿಗ್ ಬಾಸ್ ಅಲ್ಲ, ಈ ಸರಿ ಯಾರೇ ಬಿಗ್ ಬಾಸ್ಗೆ ಹೋಗ್ಲಿ, ಆಚ ಕಡೆ ಹೊಸ್ತಡಕ್ ನಾನು ಕೊಡ್ತೀನಿ ತಗೊಂತಲ್ಲಿ. ಜನಕ್ಕೆ ಮನೋರಂಜನೆ ಬೇಕು. ಕಂಟೆಂಟ್ ಎಲ್ಲಿರೇನೋ ಜನ ಮನ್ಸು ಖುಷಿಗಿರ್ಬೇಕಂದ್ರೆ ಒಳಗಡೆ ಅಲ್ಲಿ ಸುದೀಪಣ್ಣ ಅವರು ಅವ್ರನ್ನ ಇದು ಮಾಡ್ತಾರೆ. ಆಚೆ ಒಳಗಿರೋ ಕಂಟೆಂಟ್ಗಳು ಆಚೆ ಕಡೆ ನಾನು ಕಂಟೆಂಟ್ ಕೊಡ್ತೀನಿ. ನಾನು ಎಲ್ಲ ಜನಗಳ ಮನ್ಸು, ಕರ್ನಾಟಕದಲ್ಲಿ ಮನ್ಸಲ್ಲಿ ಏನಿದೆ, ಯಾರ್ಯಾರು ಕ್ಯಾಂಡಿಡೇಟ್ ಮೇಲೆ ಏನೇನು ಅಭಿಪ್ರಾಯ ಇದೆಯಾ ಅದೆಲ್ಲ ನಾನು ತಗೊಂಡು ನಾನು ಕೊಡ್ತೀನಿ ನಿಮ್ ಕಂಟೆಂಟ್. ಒಟ್ನಲ್ಲಿ ನಿಮ್ಗೇನೋ ಜನಕ್ಕೆ ಮಾಹಿತಿ ಹೋಗ್ಬೇಕು, ಎಂಜಾಯ್ ಮಾಡ್ಬೇಕು. ಒಳಗಿರೇನೋ ಆಚೆ ಇರೇನೋ, ನಾವು ಒಂಥರ ಬಾಸ್ ಇದ್ದಂಗೆ ಕೊಡ್ತೀವಿ, ತಗೊಳ್ಳಿ.
All the best.